ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ.
ನಮಗೆ ಈ ಶುಭಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ ಜಯವಾಗಲಿ ಮಹನೀಯನೇ, ಈ ವಿಜಯಕ್ಕೆ ಅಭಿನಂದನೆ, ಈ ಕೀರ್ತಿ ಆನಂದ ನಿಮಗೇನೆ ಎಂದೆಂದು ಹೀಗೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ ಈ ಶುಭಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಪ್ರಾತ್ಯಕ್ಷಿಕವಾಗಿ ನಾವು ಮಾಡಬೇಕಾದಾಗ ಹಲವಾರು ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗತ್ತೆ. ಕುಳಿತು ಕೇಳೋದು ಅಷ್ಟೇ ಅಲ್ಲ, ಇಲ್ಲಿ ಪಾಠವನ್ನು ಮಾಡಬೇಕಾದಾಗ ಇವತ್ತಿನ ಆಧುನಿಕ ಶೈಕ್ಷಣಿಕ ಪದ್ಧತಿಯಲ್ಲಿ ಹಲವಾರು ದಿನದಿಂದ ದಿನಕ್ಕೆ ಹಲವಾರು ಬದಲಾವಣೆಗಳನ್ನ ನಾವು ಕಾಣ್ತಾ ಇರ್ತೇವೆ. ಅಂಥ ಬದಲಾವಣೆಗಳನ್ನು ನಾವು ನಮ್ಮ ಬೋಧನೆಯಲ್ಲಿ ರೂಢಿಸಿಕೊಂಡಾಗ ಮಾತ್ರ ನಮ್ಮ ಪಾಠ ಬೋಧನೆ ಯಶಸ್ವಿ ಆಗಲಿಕ್ಕೆ ಸಾಧ್ಯದ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಮುಂದಿನ ಭಾವಿ ಶಿಕ್ಷಕರಾಗುವವರು. ತಮ್ಮ ದೈನಂದಿನವಾದಂಥ ಚಟುವಟಿಕೆಯಲ್ಲಿ ತಾವು ವರ್ಗ ಕೋಣೆಗೆ ಹೋಗಬೇಕಾದಾಗ ದಿನನಿತ್ಯ ತಮ್ಮ ನಿರಂತರ ಅಧ್ಯಯನ ಅಧ್ಯಯನದಲ್ಲಿ ತಾವು ಮಾಡಿ ಆ ಒಂದು ಬೋಧನಾ ಕಾರ್ಯವನ್ನು ಕೈಗೊಳ್ಳಬೇಕಾಗತ್ತಂತಕ್ಕಂಥ ಮಾತನ್ನು ತಮಗೆ ಹೇಳಬಯಸ್ತೇನೆ. ಇಂಥ ಒಂದು ಪ್ರಶಿಕ್ಷಣಾರ್ಥಿಗಳು ಆಗಮಿಸಿದಾಗ ಅವರಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನು, ಅವರಲ್ಲಿರ್ತಕ್ಕಂಥ ಜ್ಞಾನಾರ್ಜನೆಯನ್ನು ತಾವು ಜ್ಞಾನವನ್ನು ಸುವ್ಯವಸ್ಥಿತವಾಗಿ ಶಿಸ್ತಿನಿಂದ ತಾವು ತಮ್ಮಲ್ಲಿ ಜ್ಞಾನವನ್ನು ಪಡ್ಕೊಳ್ಳಿ ಪಡ್ಕೊಳ್ತಕ್ಕಂಥ ಕಾರ್ಯವನ್ನು ಪ್ರಶಿಕ್ಷಣಾರ್ಥಿಗಳು ನಮ್ಮ ನಮ್ಮದೇ ಆದಂಥ ಬಿ ಎಡ್ ಕಾಲೇಜ್ ಇರೋದ್ರಿಂದ ನಮ್ಮ ಶಾಲೆಗೆ ಪ್ರಶಿಕ್ಷಣಾರ್ಥಿಗಳು ಆಗಮಿಸ್ತಿರ್ತಾರೆ. ಅಂಥ ಒಂದು ವೇಳೆಯಲ್ಲಿ ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಶಿಸ್ತಿನಿಂದ ಒಂದು ಆಸಕ್ತಿದಾಯಕವಾಗಿ ಪಾಠವನ್ನು ಆಲಿಸಿದ್ರೆ ತಮಗೆ ಒಂದು ಜ್ಞಾನದ ಒಂದು ಜ್ಞಾನವನ್ನು ಒದಗಿಸ್ಕೊಳ್ಳಿಕ್ಕೆ ಬಹಳಷ್ಟು ಸಹಾಯ ಆಗ್ತದೆ. ಅದೇ ರೀತಿಯಾಗಿ ಈ ಒಂದು ಸಮಾರಂಭದಲ್ಲಿ ಮಾತನಾಡಲಿಕ್ಕೆ.
ದಿನದಿಂದ ದಿನಕ್ಕೆ.
ಅಂದ್ರೆ ಇಪ್ಪತ್ತೊಂದು ದಿವಸ ನಾವು ಏನು ನೋಡಿದ್ದೀವಿ ಅಂತಂದ್ರೆ, ನಾವು ಇಪ್ಪತ್ತು ದಿವಸ ಇದನ್ನು ಏನಪ್ಪ ಅಂದ್ರೆ ರೂಢಿ ಪಾಠ ಸಮಾರೋಪ ಸ ಇದು ರೂಢಿ ಪಾಠಗಳನ್ನು ನೋಡಿದ್ವಿ. ಈ ರೂಢಿ ಪಾಠದಲ್ಲಿ ಕೆಲವೊಂದು ಏನಪ್ಪ ಅಂತಂದ್ರೆ ಕೆಲವು ಆದಷ್ಟು ಎಲ್ಲ ಎಲ್ಲರೂ ಒಳ್ಳೆ ರೀತಿಯಿಂದ ಪಾಠಗಳನ್ನು ಬೋಧನೆ ಮಾಡಿರಿ, ಇನ್ನೂ ಸ್ವಲ್ಪ ಮಾಡಬೇಕಾಗಿತ್ತು, ಮಾಡ್ತೀರಿ ಅಂತ ಅನಿಸ್ತದ. ಬೇಕು ಅಂತಂದ್ರೆ ಮನೋನಿಗ್ರಹಕ್ಕೆ ಒಂದು ಶಕ್ತಿ ಬೇಕು, ಅದೇ ಆಗರ. ಮನೋ ನಿಗ್ರಹವನ್ನು ಮಾಡಬೇಕಾಗ್ತದ, ಅದಕ್ಕೊಂದು ಶಕ್ತಿ ಇರ್ತದೆ. ಆ ಶಕ್ತಿಯ ಆಗರನೇ ಮನೋನಿಗ್ರಹ ಮಾಡಲಿಕ್ಕೆ ಒಂದು ಶಕ್ತಿನೇ ಬೇಕು. ಅಂದ್ರೆ ಇವತ್ತಿನಿಂದ ಮತ್ ಮತ್ತೆ ಬೆಳೆಯೋದು ಹಾಗೇನೆ ಬೆಳೆಯೋದು ಬೆಳ್ಕೋಂತ ಹೋಗೋದು. ಟೀಚಿಂಗ್ನೊಳಗಾಗಲಿ ಇನ್ನಿತರ ನೀವು ಬೇರೆ ಬೇರೆ ಫೀಲ್ಡ್ಗಳ ಆಯ್ಕೆ ಮಾಡ್ಕೋತಿರಬಹುದು. ಅಲ್ಲಿ ಏನಪ್ಪ ಅಂದ್ರೆ ಉನ್ನತ ಸ್ತರಕ್ಕೆ ಹೋಗಬೇಕು, ಉನ್ನತ ಸ್ತರನೇ ಹೋಗಬೇಕು. ಯಶಸ್ಸು ಅನ್ಲಿಕ್ಕೆ ಏನದ ಅಂತಂದ್ರೆ ಇದು ಕಠಿಣವಾದಂಥ ಒಂದು ಏನಪ್ಪ ಅಂತಂದ್ರೆ ವ್ಯಾಖ್ಯೆ ಅದ. ಅದು ಸರಳ ಆಗೋದಿಲ್ಲ, ವ್ಯಾಖ್ಯೆ ಕೊಡ್ಲಿಕ್ಕೆ ಸರಳ ಇಲ್ಲ ಅದು. ಯಶಸ್ಸು ಅಂತಂದ್ರೆ ನಾವೇನು ತಿಳ್ಕೊಂಡ್ಬಿಡ್ತೀವಿ, ಮಾರ್ಕ್ಸ್ ತಗೊಂಡ ತಕ್ಷಣನೇ ನಮ್ದು ಯಶಸ್ಸು ಅಂತೇವಿ. ಅಲ್ಲ, ನೌಕರಿ ಮಾಡಿದ್ರೆ ಯಶಸ್ಸು ಅಂತೀವಿ, ಅದು ಅಲ್ಲ. ಅದಕ್ಕೆ ಯಾವುದು ಡೆಫಿನೇಷನ್ ಎಷ್ಟು ಕೊಟ್ಟರು ಅದಕ್ಕೆ ಏನಪ್ಪ ಅಂತಂದ್ರೆ ಅದು ಸರಿಯಾದಂಥ ಇದನ್ನು ಸಿಗೋದಿಲ್ಲ ಅದಕ್ಕೆ. ಯಾಕಂತಂದ್ರೆ ಪರ್ಸಂಟೇಜ್ ಮಾಡಿದವರು ಆತ್ಮಹತ್ಯೆ ಮಾಡ್ಕೊಂಡವ್ರು ಅದಾರ, ನೌಕರಿ ಸಿಕ್ಕೋರು ಆತ್ಮಹತ್ಯೆ ಮಾಡ್ಕೊಂಡಾರ. ಯಾಕೆ ಮುಂದಿನ ಎದುರಿಸಲಾರ್ದಕ್ಕೆ? ಪ್ರಶಿಕ್ಷಣಾರ್ಥಿಗಳೇ, ನಾನು ನಿಮಗೆ ಹೇಳ್ತಾ ಇರೋದು ಯಶಸ್ಸು ಹೆಂಗ ಅಂತಂದ್ರೆ ಈ ವರ್ಷದಿಂದ ಇನ್ನು ಮುಂದಿನ ವರ್ಷ ಚೆನ್ನಾಗಿರೋದು, ಮುಂದಿನ ವರ್ಷದಿಂದ ಮಗದ ಮತ್ತೆ ಚೆನ್ನಾಗಿರೋದು, ಇದೇ ಯಶಸ್ಸು, ಮತ್ತೇನೂ ಅಲ್ಲ. ನೀವೇನು ಅನ್ಕೊಂಡಿರ್ತೀರಿ ಅದನ್ನ ಚೆನ್ನಾಗಿ ಮಾಡ್ಕೊಂತ ಹೋಗೋದು, ಪ್ರತಿ ವರ್ಷ ಏಳಿಗೆ ಹಾಕೊಂತ ಹೋಗೋದು. ಯಾವುದೂ ಅಡೆತಡೆ ಬರಲಾರ್ದೆ, ಯಾವುದೂ ಸಮಸ್ಯೆಗಳು ಬರ ಸಮಸ್ಯೆಗಳು ಬರುವೆ. ಸಮಸ್ಯೆಗಳು ಬಂದಷ್ಟು ಬಂದಷ್ಟು ಮನುಷ್ಯ ಕಲ್ಲಾಗ್ತಾನೆ. ಬರಬಾರ್ದು ಅಂತಲ್ಲ, ಬರ್ಲಿಕ್ಕೆ ಬೇಕು. ಸಮಸ್ಯೆಗಳು ಬಂದಾಗ ಮಾತ್ರ ಮನುಷ್ಯ ಗಟ್ಟಿ ಆಗ್ತಾನೆ, ನಿಂದಿರ್ತಾನೆ. ಅದಕ್ಕ ನಮ್ ನಾವೇ ಉದ್ಧಾರ ಮಾಡ್ಕೋಬೇಕು. ತಂದೆ ತಾಯಿಗಳು, ಅಣ್ಣ ತಮ್ಮ ಅಕ್ಕ ತಂಗಿ ಇಂಥವ್ರು ಯಾರ್ಯಾರು ಬರಂಗಿಲ್ಲ. ನಮ್ಮ ಉದ್ಧಾರ ನಾವೇ ಮಾಡ್ಕೊಳ್ಳೇಬೇಕು. ಮುಂದೆ ನಾವು ಉದ್ಧಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ಆ ಅವಸಾನಕ್ಕೆ ಕಾರಣ ನಾವೇ. ನಮ್ದು ಬ್ರೇನ್ ಎಷ್ಟದ ಅಂತಂದ್ರೆ ಅದ್ರ ತಾಕತ್ತು ನಿಮಗ ಪ್ರಶಿಕ್ಷಣಾರ್ಥಿಗಳೇ ನಿಮಗೆ ಹೇಳ್ತೀನಿ ಮತ್ತು ಅದಂತೆ ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ಹೇಳ್ತೀನಿ. ನಮ್ಮ ಬ್ರೇನ್ ತಾಕತ್ತು ಎಷ್ಟದ ಅಂತಂದ್ರ ಎರಡು ಪಾಯಿಂಟ್ ಫೈವ್ ಮಿಲಿಯನ್ ಕ್ರೋರ್ ಏನಪ್ಪಾ ಅಂತಂದ್ರೆ ಇದು ಬ್ರೈನಿನ ತಾಕತ್ತದ. ಅದಕ್ಕೆ ಐನ್ಸ್ಟೀನ್ ಒಂದು ಮಾತು ಹೇಳ್ತಾನೆ, ಏನು ಅಂತಂದ್ರೆ ಇಪ್ಪತ್ತೇಳನೇ ವಯಸ್ಸಿನೊಳಗೆ ಏನಪ್ಪಾ ಅಂದ್ರೆ ಒಂದು ಇದು ತಗೋತಾನೋ ನೊಬೆಲ್ ಪಾರಿತೋಷಕ ತಗೊಂಡಾಗ ಏನ್ ಹೇಳ್ತಾನ ಅಂತಂದ್ರ ಇಂಥವು ಎಂಟು ನೊಬೆಲ್ ಪ್ರೈಸ್ಗಳನ್ನ ತಗೊಳ್ತಕ್ಕಂಥ ಶಕ್ತಿ ಮನುಷ್ಯನಿಗೆ ಮಾತ್ರ ಅದ ಅಂತ ಹೇಳ್ತಾನೆ.
ಎಷ್ಟು ಬರ್ತಾವು ಅಂತಂದ್ರೆ ಹೊಳ್ಳಿದ್ರು ಒಂದು ಸಮಸ್ಯೆ, ಕುಂತ್ರು ಒಂದು ಸಮಸ್ಯೆ ಸಮಸ್ಯೆ ನಿಂತ್ರು ಒಂದು ಸಮಸ್ಯೆ, ಎದ್ದು ನಿಂತ್ರು ಒಂದು ಸಮಸ್ಯೆ, ಮಾತಾಡಲಿಲ್ಲ ಅಂದ್ರೆ ಸಮಸ್ಯೆ, ಮಾತಾಡಿದ್ರೆ ಒಂದು ಸಮಸ್ಯೆ. ಎಲ್ಲರಿಗೂ ಹೌದು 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 ಅನ್ಕೋತ ನೀನೇ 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 ಭಾರಿ ಭಾರಿ ಅನ್ಕೊಂತಾನೆ ಏಳಿಗೆ ಹಾಕೊಂತ ಹೋಗ್ಬೇಕು. ಅಂದಾಗ ನಾವು ಏನಪ್ಪ ಅಂತಂದ್ರೆ ನಮ್ಮ ಉದ್ಯೋಗದಲ್ಲಿ ನಾವು ಉನ್ನತ ಸ್ಥಾನ ಹೋ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಪ್ರಶಿಕ್ಷಣಾರ್ಥಿಗಳೇ, ಮುಖ್ಯವಾಗಿ ನಿಮಗೆ ಹೇಳ್ತಾ ಇರೋದು.
ನಮಗೆ ಉತ್ತಮ ಜ್ಞಾನವನ್ನು ನೀಡಿದವರು. ಅವರು ಪಾಠವನ್ನು ಸುಲಭವಾಗಿ ಮತ್ತು ಅರ್ಥವಾಗುವಂತೆ ಕಲಿಸಿದರು. ಬಿ ಎಡ್ ಶಿಕ್ಷಕರು ಕೇವಲ ಪಾಠ ಮಾತ್ರವಲ್ಲ, ಶಿಸ್ತು, ಸಮಯ ಪಾಲನೆ ಮತ್ತು ಒಳ್ಳೆಯ ನಡತೆಯನ್ನು ಕಲಿಸಿದವರು. ಅವರ ಮಾತುಗಳು ನಮ್ಮ ಜೀವನಕ್ಕೆ ದಾರಿ ತೋರಿಸಿದವು. ನಮ್ಮ ಭವಿಷ್ಯ ಉತ್ತಮವಾಗಲು ಬಿ ಎಡ್ ಶಿಕ್ಷಕರ ಪಾತ್ರ ಬಹಳ ಮುಖ್ಯ. ಬಿ ಎಡ್ ಶಿಕ್ಷಕರು ನಮಗೆ ಉತ್ತಮ ಶಿಕ್ಷಣವನ್ನು ನೀಡಿದರು. ಅವರು ಪಾಠವನ್ನು ಸ್ಪಷ್ಟವಾಗಿ ಮತ್ತು ಸರಳವಾಗಿ ಕಲಿಸಿದರು. ಬಿ ಎಡ್ ಶಿಕ್ಷಕರು ನಮ್ಮ ಜ್ಞಾನ ಹೆಚ್ಚಿಸಿದವರು. ಅವರ ಮಾರ್ಗದರ್ಶನದಿಂದ ನಮ್ಮ ಭವಿಷ್ಯ ಉತ್ತಮವಾಗುತ್ತದೆ. ಅಂತಹ ಶಿಕ್ಷಕರಿಗೆ ನಾವು ಸದಾ ಗೌರವ ಕೊಡಬೇಕು. ಮೇಲೆ ಕವನ ಹೇಳಲು ಬಯಸುತ್ತೇನೆ. ಅಚ್ಚರಿ ಲೋಕ ತೋರಿಸುವವರು, ಪ್ರಶ್ನೆಗಳ ಮಳೆ ಸುರಿದಾಗ ಉತ್ತರ ದಾರಿ ತಿಳಿಸುವವರು, ಅವರೇ ನಮ್ಮ ಅಚ್ಚುಮೆಚ್ಚಿನ ಸಿದ್ದು ಸರ್ ಅವರು. ಸಮಾಜದ ಕತೆ ಹೇಳುವವರು, ಇತಿಹಾಸವನ್ನು ಜೀವಂತಗೊಳಿಸುವವರು, ಭೂಗೋಳದ ನಕ್ಷೆಯಲ್ಲಿ ಜಗತ್ತನ್ನು ತೋರಿಸಿದವರು, ನಮ್ಮ ಕನಸುಗಳಿಗೆ ಗಡಿ ಇಲ್ಲವೆಂದು ಕಲಿಸಿದವರು, ಅವರೇ ನಮ್ಮ ನೆಚ್ಚಿನ ಸಂತೋಷ್ ಸರ್ ಅವರು. ಸಮಾಜದ ಸತ್ಯ ತಿಳಿಸುವವರು, ಸರಿ ತಪ್ಪ ತಪ್ಪಿನ ಅರ್ಥ ಹೇಳುವವರು, ಇತಿಹಾಸ ಹೀರೋಗಳ ಕಥೆಯ ಮೂಲಕ ಧೈರ್ಯ ಮತ್ತು ಪ್ರೇರಣೆ ನೀಡುವವರು, ಭೂಮಿಯ ರಹಸ್ಯ ಹೇಳುವವರು, ಅವರೇ ನಮ್ಮ ನೆಚ್ಚಿನ ಪುಂಡಲೀಕ್ ಸರ್ ಅವರು. ಸಂಖ್ಯೆಗಳ ಲೋಕ ತೋರಿಸುವವರು, ಸಮಸ್ಯೆಗಳ ಉತ್ತರ ನೀಡುವವರು, ಕಷ್ಟವಾದ ಸೂತ್ರಗಳನ್ನು ಸರಳವಾಗಿ ಅರ್ಥ ಮಾಡಿಸುವವರು, ಅವರೇ ನಮ್ಮ ನೆಚ್ಚಿನ ನಿತೇಶ್ ಸರ್ ಅವರು. ಅಕ್ಷರಗಳ ಅರ್ಥ ತಿಳಿಸುವವರು, ಭಾಷೆಯ ಸೌಂದರ್ಯ ತೋರಿಸುವವರು, ಕವನ ಕವನಗಳ ರಸ ಹೇಳಿ ಮನದಲ್ಲಿ ಭಾವನೆ ಮೂಡಿಸುವವರು, ಅವರೇ ನಮ್ಮ ನೆಚ್ಚಿನ ಆಕಾಶ್ ಸರ್ ಅವರು. ಗುಣಾಕಾರದಲ್ಲಿ ಗುರಿ ತೋರಿಸಿ, ಭಾಗಾಕಾರದ ಸಹನೆ ಕಲಿಸಿ, ಕಷ್ಟ ಪ್ರಶ್ನೆಗಳು ಸುಲಭವಾಗುತ್ತದೆ, ನಿಮ್ಮ ನಗು ನಗು ಕಂಡು ಭಯ ಓಡುತ್ತದೆ, ಅವರೇ ನಮ್ಮ ನೆಚ್ಚಿನ ಮೇಘಾ ಮೇಡಮ್ರವರು. ಇಂಗ್ಲಿಷ್ ಅಕ್ಷರಗಳ ಲೋಕ ತೋರಿಸಿದವರು, ನಮ್ಮ ಕನಸಿಗೆ ರೆಕ್ಕೆ ನೀಡಿದವರು, ಎರಿಂದ ಝಡ್ ತನಕ ಮಾರ್ಗದರ್ಶನ ನೀಡಿದವರು, ನಮ್ಮ ನೆಚ್ಚಿನ ಸಂತೋಷ್ ಮಾತಾ ಮೇಡಮ್ರವರು. ಕತೆಗಳ ಕವನ ಮೂಲಕ ನಮ್ಮಲ್ಲಿ ಕಲ್ಪನೆಗೆ ರೆಕ್ಕೆ ನೀಡಿದವರು. ನಮ್ಮ ಇಂಗ್ಲಿಷ್ ಮೇಡಮ್ ಎಂದರೆ ಭವಿಷ್ಯದ ಬೆಳಗಿಸುವ ಜ್ಞಾನ ದೀಪ ಎನ್ನುವಂತು, ಅವರೇ ನಮ್ಮ ನೆಚ್ಚಿನ ಪೂರ್ಣಿಮಾ ಮೇಡಮ್ರವರು. ಇತಿಹಾಸದ ಕತೆಗಳನ್ನು ಹೇಳಿ ಭೂತಕಾಲವನ್ನು ಜೀವಂತಗೊಳಿಸುವವರು, ಸ್ವಾತಂತ್ರ್ಯದ ಹೋರಾಟ ತಿಳಿಸಿ ದೇಶ ದೇಶ ಪ್ರೇಮದ ಮನದಲ್ಲಿ ತುಂಬುವವರು, ಅವರೇ ನಮ್ಮ ನೆಚ್ಚಿನ ಬೋರಮ್ಮ ಮೇಡಮ್. ಭೂಗೋಳದ ನಕ್ಷೆ ತೋರಿಸಿ ಜಗತ್ತಿನ ಸುತ್ತು ನಡೆಸುವವರು, ನಾಗರಿಕ ಹಕ್ಕು ಕಡಮೆ ತಿಳಿಸಿ ಉತ್ತಮ ಪ್ರಜೆ ಮಾಡಿಸುವವರು, ನಮ್ಮ ನೆಚ್ಚಿನ ರಶ್ಮಿ ಮೇಡಮ್.
ಕನ್ನಡ ಅಕ್ಷರಗಳಲ್ಲಿ ಜ್ಞಾನ ಬೆಳಗಿಸಿದ ದೀಪ ನೀವೇ. ಅಜ್ಞಾನ ಅಂಧಕಾರ ತೊಳೆದು ನಮ್ಮ ಬದುಕಿಗೆ ರೂಪಿಸಿದ ಅವರೇ ನಮ್ಮ ಅಚ್ಚುಮೆಚ್ಚಿನ ಜ್ಯೋತಿ ಮೇಡಮ್. ಮಾತಿನಲ್ಲಿದೆ ಮಮತೆ, ಪಾಠದಲ್ಲಿದೆ ಪ್ರೀತಿ, ಕನ್ನಡ ಕಲಿಸಿದ ಮೇಡಮ್ ನಿಮಗೆ ನಮಗೆ ನಿಮ್ಮೆಡೆ ನಮಗೆ ಸದಾ ಭಕ್ತಿ. ಅವರೇ ನಮ್ಮ ಅಚ್ಚುಮೆಚ್ಚಿನ ಕಾವ್ಯ ಮೇಡಮ್. ಸಮಾಜ ಕಲಿಸಿದವರು, ನಮ್ಮ ಜೀವನದ ಪಾಠ ಕಲಿಸಿದವರು, ಒಳ್ಳೆಯ ನಾಗರಿಕರಾಗಲು ಕಲಿಸಿದವರು, ನೀವು ತೋರಿಸಿದ ದಾರಿ ಅವರೇ ನಮ್ಮ ಸಹನಾ ಮೇಡಮ್. ಇತಿಹಾಸ ಭೂಗೋಳ ಪಾಠ ಸುಲಭವಾಗಿ ಹೇಳಿದವರು, ಸಮಾಜ ಅರ್ಥವಾಗಲು ನೀವೇ ಕಾರಣ ಮೇಡಮ್. ಅವರೇ ನಮ್ಮ ಅಚ್ಚುಮೆಚ್ಚಿನ ಲಕ್ಷ್ಮಿ ಮೇಡಮ್.
ಶಿಕ್ಷಕರಾಗಬೇಕಂತ ಹೇಳಿ ಬಯಸಿದವರು ನಾವು ಸದಾ ಅಧ್ಯಯನಶೀಲರಾಗಬೇಕು ಮೊದಲು. ಆಮೇಲೆ ಸಮಯ ಪ್ರಜ್ಞೆ, ಯಾವಾಗಲೂ ಹೊಸದನ್ನು ಸಂಶೋಧನೆ ಮಾಡ್ತಕ್ಕಂಥದ್ದು, ಮಕ್ಕಳಲ್ಲಿ ಹಂಚಿಕೆ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಶಿಕ್ಷಕರಾಗಬೇಕಂಥೇಳಿ ನಾವು ಈ ಒಂದು ತರಬೇತಿಯನ್ನು ಪಡಿತಾ ಇದ್ದೀವಿ. ಅಂದರೆ ನೀರಿನಲ್ಲಿ ಬಿದ್ದ ಮೇಲೆ ಈಜಿ ದಡಕ್ಕೆ ಸೇರೇಬೇಕು. ಅಂದರೆ ಶಿಕ್ಷಕರಾಗಿ ಆಗಬೇಕಂತ ಬಯಸಿದವರು ಅವ್ರ ಮೊದಲೇ ಕಂಠ ಮತ್ತು ಸೊಂಟ ಇವು ಬಹಳಷ್ಟು ಗಟ್ಟಿಯಾಗಿರ್ಬೇಕು. ಇರಬೇಕಾದ್ರೆ ಭಕ್ತಿಪೂರ್ವಕವಾಗಿ ಆ ವೃತ್ತಿಯನ್ನು ಪೂಜಿಸಬೇಕು, ಗೌರವಿಸಬೇಕು. ಆ ವೃತ್ತಿಯನ್ನು ಗೌರ ಯಾರು ಗೌರವಿಸ್ತಾರೆ, ಯಾರು ಪೂಜಿಸ್ತಾರೆ, ಅದನ್ನು ತಾಯಿ ಶಾರದಾಂಬೆ ದಡಕ್ಕೆ ಹೋಗಿ ಸೇರಿಸ್ತಾರೆ. ಭಕ್ತಿಪೂರ್ವಕವಾಗಿ ನಾವು ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿದ್ದನ್ನು ಮಕ್ಕಳ ಜೊತೆಗೆ ಹಂಚ್ಕೋಬೇಕು. ಆ ಸರ್ ಬರಬೇಕು ನಮ್ಮ ಕ್ಲಾಸಿಗೆ, ಅವರ ಮಾತುಗಳನ್ನು, ಅವರ ವಿಷಯಗಳನ್ನು ನಾನು ನೇರವಾಗಿ ನಾನು ಆಲಿಸಬೇಕು, ಅವರನ್ನು ಅನುಕರಣೆ ಮಾಡಬೇಕು ಅನ್ನುವ ಹಾಗೆ ನಾವು ಮಕ್ಕಳ ಜೊತೆಗೆ ಬೆರೆತು ಅವರನ್ನು ನಮ್ಮನ್ನು ನಮ್ಮ ಕಡೆಗೆ ಒಲಿಸ್ಕೊಂಡು ನಮ್ಮ ಕಡೆಗೆ ಅಟ್ರಾಕ್ಷನ್ ಮಾಡಿ ಪಾಠ ಬೋಧನೆ ಮಾಡಿದರೆ ನಾವು ಹಾಕಿಕೊಂಡಿರ್ತಕ್ಕಂಥ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಶಿಕ್ಷಕರಾಗಿರ್ಬೇಕಾದವರು ಕೇವಲ ಬಿ ಎಡ್ ಮಾಡಿ ನಾವು ಕುಂದಿರ್ತೀವಿ ಅಂದ್ರೆ ನಮ್ಮ ದಡಕ್ಕೆ ನಾವು ಸೇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ವೃತ್ತಿಯನ್ನು ನಾವು ಗೌರವ ಕೊಟ್ಟ ಹಾಗೆ ಆಗೋದಿಲ್ಲ. ಪ್ರಶಿಕ್ಷಣಾರ್ಥಿಗಳು ಇವತ್ತು ನೀವು ತರಬೇತಿಯನ್ನು ಪಡಿತಾ ಇದ್ದೀರಿ, ಆದರೆ ಈ ವರ್ಷ ಇವತ್ತಿನ ದಿವಸ ಆಗಿರ್ತಕ್ಕಂಥ ತಪ್ಪು ನಾಳೆ ಆಗಬಾರ್ದು, ನಾಳೆ ಆಗ್ತಕ್ಕಂಥ ತಪ್ಪು ನಾಡಿದ್ದಾಗಬಾರ್ದು. ಒಂದು ವರ್ಷದಲ್ಲಿ ಆಗಿರ್ತಕ್ಕಂಥ ನೋ ಕೆಲವೊಂದು ಘಟನೆಗಳು ಮುಂದಿನ ಮರುಕಳಿಸಬಾರ್ದು. ಅಂದರೆ ಪ್ರತಿದಿನ ಪ್ರತಿದಿನ ನಾವು ಹೆಂಗೆ ನಮ್ಮ ವೃತ್ತಿಯನ್ನು ಕಳಿತೀವಿ ಹಂಗೆ ನಾವು ಅನುಭವಿಕರಾಗ್ತಾ ಹೋಗ್ತೀವಿ. ಹಾಗಾಗಿ ನಾವು ಮಾಡ್ತಕ್ಕಂಥ ಕಾರ್ಯ ಚಟುವಟಿಕೆಗಳು ಸದಾ ಮಕ್ಕಳಿಗೆ ಆಕರ್ಷಣೀಯಾಗಿ ಇರುವಂತೆ ಮಾಡಿರಿ. ಭವಿಷ್ಯದಲ್ಲಿ ಬಹಳಷ್ಟು ಸ್ಪರ್ಧಾತ್ಮಕ ಯುಗ ಇದು. ಸಾಕಷ್ಟು ನಾವು ಕಲಿಯೋ ಮುಂದೆ ಅಲ್ಲಿ ನಾವು ಕೂಡ ಸ್ಪರ್ಧೆ ಮಾಡದೆ ಹೋದರೆ ನಾವು ಮುಂದೆ ಹೋಗಲಿಕ್ಕೆ, ನಮ್ಮ ಗುರಿ ಮುಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಪ್ರಶಿಕ್ಷಣಾರ್ಥಿಗಳು ಕೇವಲ ಬಿ ಎಡ್ ಮಾಡಿ ನಾನು ಕುಂದಿರ್ತೀನಿ ಅಂದ್ರೆ ಆಗೋದಿಲ್ಲ. ಸದಾ ಅಧ್ಯಯನಶೀಲರಾಗ್ರಿ, ಹೊಸದನ್ನು ಕಲೀರಿ, ಹೊಸದನ್ನು ಮಕ್ಕಳಲ್ಲಿ ಹೇಳ್ರಿ. ಆ ಮಕ್ಕಳನ್ನು ತಮ್ಮ ಕಡೆ ಒಲಿಸಿಕೊಂಡು ಪಾಠವನ್ನು ಮಾಡುವಂಥ ಶಕ್ತಿ ನಿಮಗೆ ತಾಯಿ ಶಾರದಾಂಬೆ ದಯಪಾಲಿಸಲಿ ಅಂತ ಹೇಳಿ ನನಗೆ ಇಲ್ಲಿ.